ಮನುಷ್ಯನ ಆರೋಗ್ಯ ಕಾಪಾಡಿಕೊಳ್ಳಲು ಮತ್ತು ಅನ್ನಪ್ರದಾರ್ಥ ಅಂದರೆ ಆಹಾರ ಸೇವನೆ ಸರಿಯಾಗಿ ಮಾಡುವ ವಿಧಾನ ಹೀಗೆ ಇರಬೇಕು. ಆರೋಗ್ಯ ಕಾಪಾಡಿಕೊಳ್ಳಲು 1. ಸರಿಯಾದ ಆಹಾರ, ಹಣ್ಣು, ತರಕಾರಿಗಳು, ಧಾನ್ಯಗಳು, ಕಾಳುಗಳು, ಹಾಲು ಉತ್ಪನ್ನಗಳು ಮತ್ತು ಪ್ರೋಟೀನ್ಗಳ ಸಮತೋಲನ. 2. ಶುದ್ಧ ನೀರು ಕುಡಿಯುವುದು, ದಿನಕ್ಕೆ ಕನಿಷ್ಠ 2ರಿಂದ 3 ಲೀಟರ್. 3. ನಿತ್ಯ ವ್ಯಾಯಾಮ, ಬೆಳಿಗ್ಗೆ ಅಥವಾ ಸಂಜೆ 30ರಿಂದ 40 ನಿಮಿಷ ನಡೆದರೂ ಸಾಕು. 4. ನಿದ್ರೆ, ದಿನಕ್ಕೆ 6ರಿಂದ 8 ಗಂಟೆ ತಕ್ಕಷ್ಟು ನಿದ್ರೆ. 5. ಮಾನಸಿಕ ಶಾಂತಿ, ಒತ್ತಡ ಕಡಿಮೆ ಮಾಡಲು ಧ್ಯಾನ, ಪ್ರಾಣಾಯಾಮ, ಹವ್ಯಾಸಗಳಲ್ಲಿ ತೊಡಗಿಸಿಕೊಳ್ಳುವುದು. 6. ಸ್ವಚ್ಛತೆ, ಕೈ ತೊಳೆಯುವುದು, ಸ್ನಾನ, ಬಟ್ಟೆ ಬದಲಾವಣೆ, ವಾಸಸ್ಥಳವನ್ನು ಸ್ವಚ್ಛವಾಗಿಡುವುದು. 7. ಅಪಾಯಕಾರಿ ಚಟುವಟಿಕೆಗಳಿಂದ ದೂರ, ಮದ್ಯಪಾನ, ಧೂಮಪಾನ, ತಂಬಾಕು ಸೇವನೆ ತಪ್ಪುವುದು. ಮಡಿಕೆ ಆಹಾರ ಅನ್ನ ಪದಾರ್ಥ ಆಹಾರ ಸೇವನೆ ಮಾಡುವ ವಿಧಾನ. 1. ಸಮಯಕ್ಕೆ ಆಹಾರ ಸೇವನೆ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ತಿನ್ನುವ ಸಮಯ ನಿಗದಿಪಡಿಸಬೇಕು. 2. ಸಣ್ಣ ಪ್ರಮಾಣ, ಹಲವಾರು ಬಾರಿ, ಹೆಚ್ಚು ಹೊತ್ತು ಹೊಟ್ಟೆ ಖಾಲಿ ಇರಿಸದೆ ಸ್ವಲ್ಪ ಸ್ವಲ್ಪ ಆಹಾರ ಸೇವಿಸಬೇಕು. 3. ತಾಜಾ ಹಾಗೂ ಶುದ್ಧ ಆಹಾರ, ಹಾಳಾದ, ಹಳೆಯ ಅಥವಾ ಹೆಚ್ಚು ಎಣ್ಣೆ ಮಸಾಲೆ ಇರುವ ಆಹಾರ ತಪ್ಪಬೇಕು. 4. ಹಸಿವಿದ್ದಾಗ ಮಾತ್ರ ತಿನ್ನುವುದು, ಜೋರಾಗಿ ತಿನ್ನುವುದು ಬೇಡ. 5. ಜೀರ್ಣಕ್ಕೆ ಸೂಕ್ತವಾದ ಆಹಾರ, ಅತಿಯಾದ ಎಣ್ಣೆ, ಉಪ್ಪು, ಸಕ್ಕರೆ ಕಡಿಮೆ ಮಾಡಬೇಕು. 6. ತಿಂದು ತಕ್ಷಣ ಮಲಗಬಾರದು, ಕನಿಷ್ಠ 30 ನಿಮಿಷ ನಡೆದರೆ ಜೀರ್ಣಕ್ರಿಯೆ ಚೆನ್ನಾಗಿರುತ್ತದೆ. 7. ಹಣ್ಣು ತರಕಾರಿ ಹೆಚ್ಚಾಗಿ ಸೇರಿಸಿಕೊಳ್ಳುವುದು, ಇವು ವಿಟಮಿನ್ ಹಾಗೂ ಖನಿಜಗಳ ಉತ್ತಮ ಮೂಲ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಸರಳವಾಗಿ ಹೇಳುವುದಾದರೆ, ತಿಂದು ಸಮಯಕ್ಕೆ ಸರಿಯಾಗಿ ನಿದ್ರೆ ಮಾಡಿ, ವ್ಯಾಯಾಮ ಮಾಡಿ, ಕೆಟ್ಟ ಅಭ್ಯಾಸಗಳಿಂದ ದೂರ ಇದ್ದರೆ ಆರೋಗ್ಯ ಕಾಪಾಡಿಕೊಳ್ಳಬಹುದು. ನೀವು ಬಯಸಿದರೆ ನಾನು ಆರೋಗ್ಯ ಕಾಪಾಡಿಕೊಳ್ಳಲು ದಿನಚರಿ, ಡೈಲಿ ರೂಟೀನ್ ಕೂಡ ಸಿದ್ಧಪಡಿಸಿಕೊಡಬಹುದೇ? ಶ್ರೀ ರಾಜಶೇಖರ ದೇವಾಡಿ.